ಮುರರಿಪು ರಣವ ಗಂಟಿಕ್ಕುವನೆ ಮುರರಿಪು
ಸತ್ಯವೇ
ರಣವ ಗಂಟಿಕ್ಕುವನೆ ಮುರರಿಪು
ಗಂಟಿಕ್ಕುವನು
ಸನುಮತವಿದೆಂದ ಬಲೆ ಸನುಮತವಿದೆಂದ ಬಲೆ ಹೊನ್ನಂದನವನೇರಿಯೇ ಹೊನ್ನಂದನವ ಏರಿಯೇ ಕೊರಟಳ ಭುಜಾಕ್ಷಿಯರ ಗಡಣದಲ್ಲಿ.
ಈ ಸಂತಸದಲ್ಲಿ
ಕೊರಟಳ ಭುಜಾಕ್ಷಿಯರ ಗಡಣದಲ್ಲಿ.
ನಾವು ಕಾಲವನ್ನು ಕಾಯಬೇಕೇ ಬಿಟ್ರೆ ಕಾಲ ನಮ್ಮನ್ನು ಕಾಯುವುದಿಲ್ಲ.
ಹ್ಮ್
ಕಾಲಕ್ಕೆ ಹೊರತಾದುದು ಪಾಂಡವರ ಬದುಕಲ್ಲ. ಅರಮನೆಯಲ್ಲಿದ್ದು ಸುಖ ಸಂತೋಷವನ್ನು ಅನುಭವಿಸಿದವರು ಪಾಂಡವರು.
ಹ್ಮ್
ವನವಾಸವನ್ನು ಕೈಗೊಳ್ಳುವುದರ ತನ್ಮೂಲಕ ಅದೆಷ್ಟೋ ನೋವನ್ನು ಅನುಭವಿಸಿದವರು ಪಾಂಡವರು. ಅವರ ಜೊತೆಯಲ್ಲಿ ನಾನು ಅವರನ್ನು ಅನುಸರಿಸಿಕೊಂಡು ಹೋದದ್ದರಿಂದ ನಾನು ಅದೆಷ್ಟೋ ನೋವನ್ನು ಅನುಭವಿಸಿದೆ.
ಹ್ಮ್
ಬೆಂಕಿಯಲ್ಲಿ ಹುಟ್ಟಿದಂತ ಯಾಜ್ಞಸೇನೆ ಬೆಂಕಿಯಲ್ಲೇ ಬಿದ್ದು ಬೇಯುವ ಹಾಗಾಯಿತಲ್ಲ ನನ್ನ ಬದುಕು.
ಹೌದು.
ಹಾಗಾದ್ರೆ ನನ್ನ ಬದುಕಿಗೆ ಬೆಂಕಿ ಇಟ್ಟವರಾರು?
ಹ್ಮ್
ದುಷ್ಟರಾದಂತಹ ಕೌರವಾದಿಗಳು.
ಓಹೋ.
ಇನ್ನೊಬ್ಬರ ಇನ್ನೊಬ್ಬರನ್ನು ಸುಡುವುದಕ್ಕಾಗಿ ಇಟ್ಟಂತ ಬೆಂಕಿ ತಮ್ಮನ್ನೇ ಸುಡುವ ಹಾಗೆ ನನ್ನ ಬದುಕಿಗೆ ಬೆಂಕಿ ಇಟ್ಟಂತ ಕೌರವರ ಬದುಕೂ ಬೆಂಕಿಯಲ್ಲಿ ಸುಡಬೇಕು
ಹ್ಮ್ ಹ್ಮ್
ಎನ್ನುವ ಹಾಗೆ ಮನದಲ್ಲಿ ಜ್ವಾಲಾಗ್ನಿಯನ್ನು, ಬೆಂಕಿಯನ್ನಿರಿಸಿಕೊಂಡು ಕಾಲದ ನಿರೀಕ್ಷೆಯಲ್ಲಿದ್ದವಳು ಈ ದ್ರೌಪದಿ.
ಓಹೋ.
ಆ ಕಾಲ ಕೂಡಿ ಬಂತು ಎನ್ನುವ ಸಂತೋಷ ನನಗೆ.
ಹ್ಮ್ ಹ್ಮ್
ಕೇಳಿದ ವಿಚಾರ, ರಣವ ಗಂಟಿಕ್ಕುವನೇ ಮುರರಿಪು.
ಹ್ಮ್ ಓಹೋ.
ಇದು ಅನುಮಾನವಲ್ಲ, ಇದು ಪ್ರಶ್ನೆಯಲ್ಲ.
ಮತ್ತೆ ಹಾಂ.
ರಣವ ಗಂಟಿಕ್ಕುವನು ಮುರರಿಪು.
ಓಹೋ.
ಯುದ್ಧವನ್ನು ಸಾರಿಯೇ ಸಾರುತ್ತಾರೆ.
ಹ್ಮ್
ಈ ಹಿಂದೆ ವನವಾಸದಲ್ಲಿ ನಾವಿರುವಾಗ ಬಂದಿರುವಂತಹ ಶ್ರೀಕೃಷ್ಣ ಉತ್ತರೆಯ ಮದುವೆಯ ಸಂದರ್ಭದಲ್ಲಿಯೋ ದೂರ್ವಾಸರ ಆತಿಥ್ಯಕ್ಕೆ ಬಂದಂತ ನನ್ನಣ್ಣ ಕೃಷ್ಣ ನನ್ನ ಬಿಚ್ಚಿದ ಕೂದಲನ್ನು ಕಂಡು ನನ್ನನ್ನು ಸನಿಹ ಕರೆದು, ದುಃಖಿಸಬೇಡ ದ್ರೌಪದಿ, ನಿನ್ನ ಜೊತೆಯಲ್ಲಿ ನಾನಿದ್ದೇನೆ, ಇದರ ಅರ್ಥ ನನ್ನನ್ನು ರಕ್ಷಿಸ್ತೇನೆ ಎನ್ನುವ ಮಾತನ್ನು ಅಂದೇ ಆಡಿದ್ದಾನೆ.
ಹ್ಮ್ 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 ಹಾಂ ಹಾಂ. ಹೌದು.
ಅದು ಯಾವಾಗ ಎನ್ನುವ ಕಾಲದ ನಿರೀಕ್ಷೆಯಲ್ಲಿರುವಂತ ನನಗೆ ಸಿಹಿ ಸುದ್ದಿ ಬಂದು ಮುಟ್ಟಿತ್ತಲ್ಲ.
ಏನು?
ಅಣ್ಣ ಹಸ್ತಿನಿಗೆ ತೆರಳಿದ್ದಾನೆ ಯುದ್ಧವನ್ನು ಸಾರುವುದಕ್ಕಾಗಿ ಎನ್ನುವ ವಿಚಾರವನ್ನು ನಾನು ಅರಿತೆ.
ಓಹೋ. ಹ್ಮ್. ಹ್ಮ್.
ನನ್ನ ಮುಡಿ ಬಿಚ್ಚಿದರೇನಂತೆ?
ಹ್ಮ್.
ಈ ಸಂತೋಷದ ವಿಚಾರ ಕೇಳಿದಾಕ್ಷಣ ಹೊಸ ಮಡಿಯನ್ನುಟ್ಟಿದ್ದೇನೆ, ಬೇಕು ಬೇಕಾದ ಆಭರಣಗಳನ್ನು ಧರಿಸಿದ್ದೇನೆ.
ಹ್ಮ್ ಹ್ಮ್.
ಅಣ್ಣ ಬರುವುದಕ್ಕೆ ದೂತನಿಂದ ಹೇಳಿ ಕಳುಹಿಸಿದ್ದಾನೆ ತಾನೆ.
ಹ್ಮ್.
ಹೊನ್ನಂದಣವನ್ನು ಏರಿ ಅಂಗನೆಯರನ್ನು ಕೂಡಿ ಸಭಾಂಗಣದತ್ತ ಸಾಗಿಬಿಡ್ತೇನೆ ಸಾಗಿಬಿಡ್ತೇನೆ.
ಹ್ಮ್.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.